ಸರ್, ಇದು ಇಲ್ಲಿ ನೋಡ್ತಾ ಇರೋಂಥ ಸಸ್ಯ ಬಂದು ಮಲಯನ್ ಆಪಲ್ ಅಂತೇಳಿ. ಇದರಲ್ಲಿ ವೈಟ್ ಮಲಯನ್ ಆಪಲ್ಲು, ಹತ್ತು ಕಡೆ ನೋಡ್ತಾ ಇದ್ದೀರಲ್ಲ ನೀವು, ಅದು ಪಿಂಕ್ ಮಲಯನ್ ಆಪಲ್ಲು ಸರ್. ಇವು ಇನ್ನೂ ಕಾಯಿಗಳಾಗಿದ್ದಾವೆ. ಇದು ದಪ್ಪಾದಾಗ ಹಣ್ಣು ಫುಲ್ಲು ವೈಟ್ ಕಲರ್ ಬರುತ್ತೆ. ಆಮೇಲೆ ಮಲಯನ್ ಆಪಲಲ್ಲಿ ಸರ್ ಇವಾಗ ಇವಾಗ ನೋಡ್ತಾ ಇದ್ದೀರ, ಇದೇ ಒಂಥರ ಇದು ಪಿರಮಿಡ್ ಆಕಾರದಲ್ಲಿದೆ ಗಿಡ.
ಹ್ಮ್ ಹ್ಮ್ ಹ್ಮ್.
ಅದೂ ಅಷ್ಟೇ, ಅದು ಪಿಂಕ್ ಕಲರ್ ಬರುತ್ತೆ. ತಿನ್ನಲಿಕ್ಕೆ ನಿಮಗೆ ಒಂಥರ ಪರ್ಫ್ಯೂಮ್ ಸ್ಮೆಲ್ ಬರುತ್ತೆ ಸರ್ ಇದು. ಹತ್ತು ಕಡೆ ನೋಡಿ ಸರ್, ಅದು ಎಲೆಗಳು ಕಾಣ್ತಾ ಇರ್ಬೋದು ನಿಮಗೆ. ಇದೇ ಒಂಥರ ಎಲೆ, ಅದೇ ಒಂಥರ ಎಲೆ. ಆ ಡ್ರಾಪಲ್ಲೂ ಒಂದೇ ಮಾಡ್ಕೊಬಿಡ್ತಾರೆ, ಮಲಯನ್ ಆಪಲ್ಲು ಒಂದೇ ಮಾಡ್ಕೊಬಿಡ್ತಾರೆ, ವ್ಯತ್ಯಾಸ ಗೊತ್ತಾಗಲ್ಲ ಸರ್ ಇದು. ಆಮೇಲೆ ಸರ್, ಇವಾಗ ರೈತರು ಸ್ವಲ್ಪ ಏನು ಮಾಡಬೇಕು ಅಂತಂದರೆ ನಿಂಬೆಗಳ್ನ ಅಳವಡಿಸ್ಕೋಬೇಕು.
ಹ್ಮ್.
ಇವಾಗ ವರ್ಷ ಪೂರ್ತಿ ಬಿಡೋ ನಿಂಬೆಗಳಿದ್ದಾವೆ. ನಿಂಬೆ ಜಾತಿನಲ್ಲಿ ಕಾಗಜಿ ಬರುತ್ತೆ, ಮಾರ್ಕೆಟ್ ಲೆಮನ್ ಬರುತ್ತೆ, ಬಾಲಾಜಿ ಬರುತ್ತೆ, ತಾಯ್ಪಟ್ಟಿ ಅಂತ ಬರುತ್ತೆ, ಕೋಲ್ಕತ್ತಾ ಪಟ್ಟಿ, ಸುಮಾರು ವೆರೈಟಿಗಳಿದೆ. ನಮ್ಮಲ್ಲೇನು ಅಂತಂದರೆ ನಾಟಿ ಪದ್ಧತಿಯಲ್ಲಿ ಬೆಳೆಯುವಂಥ ನಿಂಬೆಗಳನ್ನ ಬಳಸ್ಕೊಂಡ್ರೆ ಬೀಜದಿಂದ ಬಂದಿರ್ತವೆ. ಅವು ಸ್ವಲ್ಪ ಒಂದು 3-4 ವರ್ಷ ಆಗ್ಬೋದು, 3ರಿಂದ 4 ವರ್ಷ. ರೈತಂಗೆ ಲೇಟ್ ಆಗುತ್ತೆ ಅನ್ನೋ ಉದ್ದೇಶದಿಂದ ತ್ವರಿತವಾಗಿ ಬರಬೇಕು, ಜಲ್ದಿ ಸಿಗಬೇಕು, ಮಾರ್ಕೆಟಿಂಗ್ ಮಾಡಬೇಕು ಅಂತೇಳಿ ಈ ಮಾರ್ಕೆಟ್ ಲೆಮನ್ನು, ತಾಯ್ಪಟ್ಟಿ ಲೆಮನ್ನು ಈ ಥರ ಹಾಕೊಳ್ತಾರೆ. ಈ ಕ್ಲೋನಿಂಗಲ್ಲಿ ಮಾಡೋದ್ರಿಂದ ಗಿಡಗಳು ಜಲ್ದಿ ಸಾಯುತ್ತೆ. ಏರ್ ಲೇಯರ್ ಮಾಡಿದ ಗಿಡಗಳು ಸಾಯಲ್ಲ ಸರ್.
ಹ್ಮ್ ಹ್ಮ್.
ನಿಂಬೆ ಗಿಡದಲ್ಲಿ ಆದಷ್ಟು ನಿಂಬೆ ಬೆಳೆಯೋಂಥವ್ರು ಒಂದು 15 ಅಡಿ 15 ಅಡಿ ಅಂತರದಲ್ಲಿ ಹಾಕ್ಕೊಳ್ಬೇಕು. ಆಮೇಲೆ ಅದು ಬುಡ ಕುಕ್ಕೋದು ಅವೆಲ್ಲ ಮಾಡಿದ್ರೆ ಗಿಡಗಳು ಸತ್ತೋಗುತ್ತೆ.
ಹಾಂ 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 ಹಾಂ.
ಅದು ಬ್ಯಾಕ್ಟೀರಿಯಾ ಅನ್ನೋದು ಜಾಸ್ತಿ ಇದಾಗುತ್ತೆ ಸರ್. ಅದಕ್ಕೆ ಫಂಗಸ್ಸು, ಫಂಗಿಸೈಡು ಇವೆಲ್ಲ ಕುಕ್ಕಬಾರ್ದು ಇದರಲ್ಲಿ ನಿಂಬೆನಲ್ಲಿ.
ಬುಡಗಡ ಇದು ಕುಗ್ಬಾರ್ದು ಅಂತ.
ಇದು ಆದಾಯ ತರುವಂಥ ಬೆಳೆನೇ ಸರ್ ಇದು, ಮಾಡ್ಕೋಬೋದು ಪ್ರತಿಯೊಬ್ಬ ರೈತರು.
ಹ್ಮ್.